ಮಾಗಣದ ಅಧಿಪತಿಯಾನಿಂಚಿನ ಶ್ರೀ ಸೋಮನಾಥನ ಮನಸಾರೆ ಪ್ರಾರ್ಥನೆ ಮಂತೊಂದು ಅವಲಕ್ಕನೆ ಈ ಒಂಜಿ ಕ್ಷೇತ್ರದ ಕಾರ್ಣಿಕ ಶಕ್ತಿಯಾನಿಂಚಿನ ಗುಲಿಗ ಅಂಚಿನ ಕೊರಗಜ್ಜ ದೇವರನ್ನ ಮನಸಾರೆ ಪ್ರಾರ್ಥನೆ ಮಂತೊಂದು ಗುಳಿಗ ಕೊರಗಜ್ಜ ಉದ್ಭವ ಶಿಲೆ ಆದಿಸ್ಥಳ ಈ ಒಂಜಿ ಸಾನ್ನಿಧ್ಯದ ಬುರ್ದುಗೋಳಿ ಕಲ್ಲಾಪು ಈ ಸಾನ್ನಿಧ್ಯದ ಜೀರ್ಣೋದ್ಧಾರ ಕಾರ್ಯ ಅಭಿವೃದ್ಧಿ ಕೆಲಸ ಕಾರ್ಯ ನಡತೊಂದು ಎಲ್ಲಂಜಿ ಜನವರಿ ಆಜಿ ತಾರೀಕಿಗೆ ಈ ಒಂಜಿ ಕ್ಷೇತ್ರಗೆ ದೇವರಿಗೆ ಬಂಗಾರದ ಮುಟ್ಟಲದ ಸಮರ್ಪಣೆ ಶೋಭಾಯಾತ್ರೆ ನಡಪೆರಂಡು. ಆಯ್ತೊಟ್ಟಿಗೆನೆ ಜನವರಿ ಏಳು ತಾರೀಕಿಗೆ ವರ್ಷಾವಧಿ ಕೋಲ ಸೇವೆಲ ಈ ಒಂಜಿ ಕ್ಷೇತ್ರ ನಡಪೆರಂಡು. ಈ ನಿಟ್ಟಿಡು ನಮ್ಮ ಎಲ್ಲಂಜಿ ನಡಪನಂಚಿನ ಕಾರ್ಯಕ್ರಮದ ಬಗ್ಗೆ ಇನಿ ಪತ್ರಿಕಾಗೋಷ್ಠಿ ಲೇದ. ಈ ಪತ್ರಿಕಾಗೋಷ್ಠಿಗೆ ಬೈದಿಂಚಿನ ಮಾತ ದೃಶ್ಯ ಬಕ ಪತ್ರಿಕಾ ಮಾಧ್ಯಮದ ಮಾತ ಮಿತ್ರನಕ್ಲೆನ್ನ ಈ ಒಂಜಿ ಪತ್ರಿಕಾಗೋಷ್ಠಿಗೆ ಪ್ರೀತಿಪೂರ್ವಕವಾದ ಸ್ವಾಗತ ಮಂತಂದಲ್ಲ. ಅವೆಲಕನೆ ಇನಿತ ಈ ಒಂಜಿ ಪತ್ರಿಕಾಗೋಷ್ಠಿನ ನಡಪಾಯರುಪುನಾರು ಗುಳಿಗ ಕೊರಗಜ್ಜ ಉದ್ಭವ ಶಿಲೆ ಆದಿಸ್ಥಳ ಭಂಡಾರ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷರಾಯನಂಚಿನ ಶ್ರೀ ಚಂದ್ರಾಸ್ ಪಂಡಿತ್ ಹೌದು ಉಪಸ್ಥಿತಿಯಲ್ಲಿ ಉಪಸ್ಥಿತಿ ಉಳ್ಳೇರು. ಅವಲಕನೆ ಇನಿತ ಈ ಪತ್ರಿಕಾಗೋಷ್ಠಿಡು ಉಪಸ್ಥಿತಿ ಉಪನಕಲು ವಿಶ್ವನಾಥ್ ನಾಯ್ಕ್ ಅಧ್ಯಕ್ಷರು ಗುಳಿಗ ಕೊರಗಜ್ಜ ಉದ್ಭವ ಶಿಲೆಯ ಆದಿಸ್ಥಳ ಬುರ್ದುಗೋಳಿ, ಅವಲಕನೆ ದೇವದಾಸ್ ಗಟ್ಟಿ ಕಾಯಂಗಳ ಮಧ್ಯಸ್ಥರು ಗುಳಿಗ ಕೊರಗಜ್ಜ ಉದ್ಭವ ಶಿಲೆ ಆದಿಸ್ಥಳ ಬುರ್ದುಗೋಳಿ, ಅವಲಕನೆ ಪ್ರಶಾಂತ್ ಕಾಯಂಗಳ ಪ್ರಧಾನ ಕಾರ್ಯದರ್ಶಿ ಗುಳಿಗ ಕೊರಗಜ್ಜ ಉದ್ಭವ ಶಿಲೆ ಆದಿಸ್ಥಳ ಬುರ್ದುಗೋಳಿ ಅಂಚನೆ ಭಂಡಾರ ವ್ಯವಸ್ಥಾಪಕ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಆದಿಲ್ಲೇರು. ಅವಲಕನೆ ಕಮಲಾಕ್ಷ ಕುಲಾಲ್ ಕೋಶಾಧಿಕಾರಿ ಆದಿಲ್ಲೇರು. ಅಂಚನೆ ರವಿಶಂಕರ್ ಸೋಮೇಶ್ವರ ಶೋಭಾಯಾತ್ರಾ ಸಂಚಾಲಕರಾದ ರವಿಶಂಕರ್ ಸೋಮೇಶ್ವರ, ಅವಲಕನೆ ಪುರುಷೋತ್ತಮ ಕಲ್ಲಾಪು ಶೋಭಾಯಾತ್ರೆ ಸಂಚಾಲಕರಾದಿಲ್ಲೇರು. ಅವಲಕ್ಕೆ ನವೀನ್ ಕಾಯಂಗಳ ಶೋಭಾಯಾತ್ರೆ ಸಂಚಾಲಕರಾದಿಲ್ಲೇರು. ಇನ್ನಿತ ಈ ಒಂಜಿ ಪತ್ರಿಕಾಗೋಷ್ಠಿನ ಚಂದ್ರಸ್ ಪಂಡಿತ ಅವರು ನಡಪದ ಕೊರಡು ಬಂದು ಅರಡ ವಿನಮ್ರವಾದ ವಿನಂತಿ ಮಾಡ್ತಾನೆ.
ಮಾಗಣದಡಿ ಒಂಬತ್ತು ಮಗನೇ ಒಡೆಯ ಶ್ರೀ ಸೋಮನಾಥ ದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಕ್ಷೇತ್ರದ ಕಾರಣಿಕ ಶಕ್ತಿಯಾಗಿರುವಂತಹ ಸ್ವಾಮಿ ಕೊರಗಜ್ಜನ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ಗುಳಿಗ ಕೊರಗಜ್ಜ ಉದ್ಭವ ಶಿಲೆಯ ಆದಿಸ್ಥಳದ ಭಂಡಾರದ ಶೋಭಾಯಾತ್ರೆ ಮತ್ತು ವಾರ್ಷಿಕ ಕೋಲೋತ್ಸವದ ಬಗ್ಗೆ ಇವತ್ತು ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಪುರಾಣ ಪ್ರಸಿದ್ಧವಾದಂತಹ ಸೋಮನಾಥೇಶ್ವರನ ಈ ಮಾಗನೆಯಲ್ಲಿ ಇತಿಹಾಸ ಪ್ರಸಿದ್ಧವಾದಂತಹ ಸ್ವಾಮಿ ಕೊರಗಜ್ಜನ ಉದ್ಭವ ಶಿಲೆಯ ಆದಿಸ್ಥಳ ಬಹಳ ಪುರಾತನವಾದದ್ದು. ಈ ಕ್ಷೇತ್ರಕ್ಕೆ ಒಂದು ಬಹಳ ಹಿನ್ನೆಲೆ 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 ಉಳ್ಳಂಥ ಒಂದು ಸಾನ್ನಿಧ್ಯವಾಗಿದೆ. ಈ ಸಾನ್ನಿಧ್ಯದಲ್ಲಿ ಅನೇಕ ವರ್ಷಗಳ ಹಿಂದೆ ಈ ಗ್ರಾಮವನ್ನು ಆಳುತ್ತಿದ್ದಂಥ ಪಂಜಂದಾಯ ದೈವ ಮತ್ತು ಬಂಟ ದೈವಗಳ ಚಿಂತಾಕ್ರಾಂತರಾಗಿ ಈ ಉದ್ಭವ ಶಿಲೆಯಲ್ಲಿ ಕುಳಿತುಕೊಂಡಿರುವಂಥ ಸಂದರ್ಭದಲ್ಲಿ ಸ್ವಾಮಿ ಕೊರಗಜ್ಜನು ಮಾಯಕಕ್ಕೆ ಸಂದಂಥ ಸಂದರ್ಭದಲ್ಲಿ ಇಲ್ಲಿಗೆ ಭೇಟಿ ನೀಡಿದಾಗ ಈ ಬಗ್ಗೆ ಪಂಜಂದಾಯ ದೈವವು ಕೊರಗಜ್ಜನ ಮಾತನ್ನು ಕೇಳಿ ಆ ಸಮಸ್ಯೆಗಳ ಬಗ್ಗೆ ವಿವರವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ಆ ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟಲ್ಲಿ ನಾನು ಮಾಡುವೆನೆಂಬಂಥ ಒಂದು ಮಾತನ್ನು ಕೊರಗಜ್ಜ ದೈವ ಪಂಜಂದಾಯ ದೈವಕ್ಕೆ ವಾಗ್ದಾನ ಮಾಡ್ತದೆ. ಆ ಸಂದರ್ಭದಲ್ಲಿ ಕುತ್ತಾರಿನಲ್ಲಿ ಉದ್ಯಾವರ ಮಾಡದ ಅರಸು ದೈವಗಳು ಅಲ್ಲಿ ಮಾಡವನ್ನು ನಿರ್ಮಿಸ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಮಾತುಕತೆಗೆ ಹೋದಂಥ ಕೊರಗಜ್ಜನಿಗೆ ಯಾವುದೇ ರೀತಿಯ ಮಾತುಕತೆಗಳು ಫಲಪ್ರದವಾಗುವುದಿಲ್ಲ. ಆ ಸಂದರ್ಭದಲ್ಲಿ ವಾಪಸ್ ಬಂದು ಪಂಜಂದಾಯ ದೈವದ ಅಪ್ಪಣೆಯನ್ನು ಪಡೆದು ಅವರನ್ನು ಇಲ್ಲಿಂದ ಅವರ ಮೂಲಸ್ಥಾನಕ್ಕೆ ಕಳುಹಿಸಿದಲ್ಲಿ ನನಗೆ ಏನು ಅನ್ನುವಂಥ ಒಂದು ಪ್ರಶ್ನೆಯನ್ನು ಮಾಡ್ತದೆ. ಆ ಸಂದರ್ಭದಲ್ಲಿ ಕಬುಲ್ತಿ ಪೆತ್ತ, ಕಬುಲ್ತಿ ದನ ಅಂತ ಹೇಳ್ತಾರೆ. ಮಾಯದ ಕಬುಲ್ತಿ ದನವನ್ನು ಮಾಡಿ ಅದರ ಕಾಲನ್ನು ಹಿಡ್ಕೊಂಡು ಕೊರಗಜ್ಜ ದೈವ ಮಾಡದ ದೈವಗಳೊಂದಿಗೆ ಮಾತುಕತೆಗೆ ಹೊರಟಾಗ ಅವರು ತನ್ನಿಂದ ತಾನೇ ಈ ಜಾಗವನ್ನು ಬಿಟ್ಟು ಅವರ ಮೂಲಸ್ಥಾನಕ್ಕೆ ಸೇರ್ತಾರೆ. ಆವಾಗ ಕೊರಗಜ್ಜ ದೈವ ಬಂದು ಪಂಜಂದಾಯ ದೈವದ ಹತ್ರ ಆ ಒಂದು ವಿಜಯವನ್ನು ಮಾಡಿದಂಥ ವಿಷಯವನ್ನು ತಿಳಿಸಿದಾಗ ಸಂತೋಷಗೊಂಡು, ಈ ಜಾಗ ಇನ್ನು ಮುಂದೆ ನೀನು ಇಲ್ಲಿ ವಾಸವಾಗಿರು, ಅದೇ ರೀತಿಯಲ್ಲಿ ನಿನಗೆ ಆದಿಸ್ಥಳವಾಗಿರುವಂಥ ಏಳು ಸ್ಥಳಗಳನ್ನು ಕೂಡ ನಿನಗೆ ಕಾಡಿನಲ್ಲಿ ಮೆಚ್ಚಿ ಊರಿನಲ್ಲಿ ಅಡುಗೆ ಮಾಡಿ ಕಾಡಿನಲ್ಲಿ ಮೆಚ್ಚಿ ನೀಡ್ತೇನೆ ಅನ್ನುವಂಥ ವಾಗ್ದಾನವನ್ನು ಕೊಟ್ಟು ನಿನ್ನನ್ನು ಭಕ್ತರು ನಂಬಿ ಬಂದಂಥ ಭಕ್ತರಿಗೆ ಇಮ್ಮನ್ನು ಕೊಡುವಂಥ ಶಕ್ತಿ ನಿನ್ನದಾಗಲಿ ಅನ್ನುವಂಥ ವರವನ್ನು ಕೂಡ ನೀಡ್ತಾರೆ. ಆವಾಗಿನಿಂದ ಈ ಜಾಗದಲ್ಲಿ ಕೊರಗಜ್ಜನ ಸಾನ್ನಿಧ್ಯ ಉಳಿಯುತ್ತದೆ ಅನ್ನುವಂಥದ್ದು ಹಿರಿಯರ ಪ್ರತೀತಿ, ನಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಹಾಗಾಗಿ ಇಂಥ ಕಾರ್ಣಿಕದ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ಅನೇಕ ವರ್ಷಗಳಿಂದ ದೈವದ ಕೋಲಕ್ಕೆ ಬೇಕಾದಂಥ ಪರಿಕರಗಳು ಇಲ್ಲದಿರುವಂಥ ಸಂದರ್ಭದಲ್ಲಿ ಹಿರಿಯರ ಒಂದು ಚಿಂತಾಕ್ರಾಂತವಾಗಿರ್ತಾರೆ. ಆ ಸಂದರ್ಭದಲ್ಲಿ ಊರಿನವರೆಲ್ಲರೂ ಸೇರಿ ಹಿರಿಯರ ಗಮನವನ್ನು ಸೆಳೆದು ಇಲ್ಲಿ ಭಕ್ತರ ಅಭೀಷ್ಟಕ್ಕೆ ತಕ್ಕಂತೆ ಕೋಲಗಳು ಕಡಿಮೆ ಆಗ್ತಾಯಿದೆ, ಅದಕ್ಕೆ ಬೇಕಾದಂಥ ಪರಿಕರಗಳ ವ್ಯವಸ್ಥೆಗಳಿಲ್ಲ ಅನ್ನುವಂಥ ಮಾತು ಕಂಡಾಗ ಅದಕ್ಕೆ ಬೇಕಾದಂಥ ಒಂದು ಪ್ರಶ್ನಾ ಚಿಂತನೆಯನ್ನು ಮಾಡಿ ಆ ಪ್ರಶ್ನಾ ಚಿಂತನೆಯ ಮೂಲಕವಾಗಿ ಊರಿನವರು ಮತ್ತು ಭಕ್ತಾಭಿಮಾನಿಗಳೆಲ್ಲರೂ ಸೇರಿಕೊಂಡು ಒಂದು ಭಂಡಾರವನ್ನು, ಚಿನ್ನದ ಮುಟ್ಟಾಲೆ ಮತ್ತು ಅದಕ್ಕೆ ಬೇಕಾಗಿರುವಂಥ ಎಲ್ಲ ಭಂಡಾರವನ್ನು ನಿರ್ಮಿಸುವಂಥ ಕೆಲಸ ಕಾರ್ಯಗಳನ್ನು ಭಕ್ತಾಭಿಮಾನಿಗಳೊಂದಿಗೆ ಸೇರಿ ಇವತ್ತು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಂಡಿದ್ದೇವೆ. ಸ್ವಾಮಿ ಕೊರಗಜ್ಜನ ಅನುಗ್ರಹದಿಂದಾಗಿ ಯಾವುದೇ ಒಂದು ರೀತಿಯ ಅಡೆತಡೆಗಳಿಲ್ಲದೆ ಬಹಳ ವ್ಯವಸ್ಥಿತ ರೀತಿಯಿಂದಾಗಿ ಎಲ್ಲ ಕಾರ್ಯಕ್ರಮಗಳು ಇವಾಗ ಮುಗಿತಾ ಬಂದು ಅದರಂತೆ ಜೊತೆ ಜೊತೆಗೇ ಈ ಕ್ಷೇತ್ರದ ಈ ಸಾನ್ನಿಧ್ಯದ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ಕೂಡ ಜೊತೆ ಜೊತೆಗೆ ಸಾಗಿಕೊಂಡು ಬಂದಿತ್ತು. ಬಂದಾಗಿನಿಂದ ಅದೇ ರೀತಿಯಲ್ಲಿ ಹಿರಿಯರೆಲ್ಲರೂ ತೀರ್ಮಾನಿಸಿದಂತೆ ಕೊರಗಜ್ಜನ ಅನುಗ್ರಹದಂತೆ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತ ಮೂರು ಅಂದರೆ ಶುಕ್ರವಾರ, ಬರುವ ಶುಕ್ರವಾರ ಆರನೇ ತಾರೀಕಿನಂದು ಮಧ್ಯಾಹ್ನ ಮೂರು ಗಂಟೆಗೆ ಸೋಮನಾಥೇಶ್ವರ ದೇವಸ್ಥಾನ ಸೋಮೇಶ್ವರದಿಂದ ಆ ಭಂಡಾರದ ಶೋಭಾಯಾತ್ರೆಯು ಮತ್ತು ಅದರೊಂದಿಗೆ ಹೊರೆಕಾಣಿಕೆ ವ್ಯವಸ್ಥೆಯು ಕೂಡ ಒಂದು ದೊಡ್ಡ ರೀತಿಯಲ್ಲಿ ಬೃಹತ್ತಾದಂಥ ಒಂದು ಆ ಶೋಭಾಯಾತ್ರೆ ಮಾಡಬೇಕನ್ನುವಂಥದ್ದು ಎಲ್ಲರೂ ಅಪೇಕ್ಷೆ. ಅದೇ ರೀತಿಯಲ್ಲಿ ಊರಿನ ಭಕ್ತಾಭಿಮಾನಿಗಳು, ಪರವೂರಿನ ಭಕ್ತಾಭಿಮಾನಿಗಳು ಮತ್ತೆಲ್ಲರೂ ಸೇರಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು. ಈ ಸಾನ್ನಿಧ್ಯದ ಆ ಭಂಡಾರವನ್ನು ಒಂದು ಬಹಳ ವಿಶೇಷವಾದ ರೀತಿಯಲ್ಲಿ ಅದನ್ನು ಇಲ್ಲಿಗೆ ಸಮರ್ಪಿಸಬೇಕು ಅನ್ನುವಂಥ ಒಂದು ಮಹದಾಸೆಯಿಂದ ನಾಡ್ದಿನ ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಒಂದು ಪ್ರೀತಿಯ ಆಮಂತ್ರಣವನ್ನು ಕೊಡುವ ಈ ಮೂಲಕವಾಗಿ ಕೊಡಲಿಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ದೇವೆ. ಅದೇ ರೀತಿಯಲ್ಲಿ ವಾರ್ಷಿಕ ಕೋಲ ಕೂಡ, ಅಂದರೆ ದಿನಾಂಕ ಏಳು ಏಳು ಒಂದು ಎರಡು ಸಾವಿರದ ಇಪ್ಪತ್ತ ಮೂರು ಶನಿವಾರ ಸಾಯಂಕಾಲ ಏಳು ಗಂಟೆಗೆ, ಅಂದರೆ ಬೆಳಗ್ಗೆ ವಿಧಿವಿಧಾನಗಳೆಲ್ಲವೂ ಕಳೆದು ಸಾಯಂಕಾಲ ಭಂಡಾರವನ್ನು ಸಮರ್ ದೈವಕ್ಕೆ ಭಂಡಾರವನ್ನು ಸಮರ್ಪಿಸಿದ ನಂತರ ಏಳು ಗಂಟೆಗೆ ವಾರ್ಷಿಕ ಕೋಲ ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲೂ ಸುಮಾರು ಸಾವಿರಾರು ಸಂಖ್ಯೆಯ ಭಕ್ತರು ಈ ಕೋಲಕ್ಕೆ ಆಗಮಿಸಲಿಕ್ಕಿದ್ದಾರೆ. ಆ ಕೋಲದ ಒಂದು ಆ ಕೋಲಕ್ಕೆ ಆಗಮಿಸಲಿಕ್ಕಿದ್ದಾರೆ, ಕೋಲದ ಗಂಧ ಪ್ರಸಾದವನ್ನು ಸ್ವೀಕರಿಸಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಆ ಅನ್ನಪ್ರಸಾದ ಕೂಡ ಸಾಯಂಕಾಲ ಕೋಲದ ನಂತರ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಭಕ್ತಾಭಿಮಾನಿಗಳು ತಾವೆಲ್ಲರೂ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮಹದಾಸೆ. ಹಾಗಾಗಿ ತಮ್ಮನ್ನು ಈ ಮೂಲಕವಾಗಿ ಎಲ್ಲರನ್ನೂ ಕೂಡ ಆ ವಾರ್ಷಿಕ ಕೋಲೋತ್ಸವ ಮತ್ತು ಭಂಡಾರ ಸಮರ್ಪಣಾ ಶೋಭಾಯಾತ್ರೆಗೆ ತಮ್ಮನ್ನು ಈ ಮೂಲಕವಾಗಿ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದಾವೆ. ಸೋಮೇಶ್ವರದಿಂದ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಶೋಭಾಯಾತ್ರೆ ಹೊರಟು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿ ಕಲ್ಲಾಪಿನ ನಾಗವನದಲ್ಲಿ ನಾಗನಕಟ್ಟೆ ಹತ್ರ ಅಲ್ಲಿಂದ ಪೂರ್ಣಕುಂಭ ಕಲಶದೊಂದಿಗೆ ಎಲ್ಲರೂ ಕೂಡ ಪಾದಯಾತ್ರೆಯ ಮೂಲಕ ಶ್ರೀ ಸಾನ್ನಿಧ್ಯಕ್ಕೆ ಬಂದು ನಮ್ಮ ಕಾಯಂಗಳದಲ್ಲಿ ನೂತನವಾಗಿ ಮಾಡಿರುವಂತಹ ಭಂಡಾರದ ಮನೆಯಲ್ಲಿ ಆ ಭಂಡಾರವನ್ನು ಸಮರ್ಪಿಸುವಂಥ ಕೆಲಸ ಕಾರ್ಯಗಳು ನಡೀಲಿಕ್ಕಿದೆ. ತದನಂತರ ಆರು ಗಂಟೆಗೆ ವೇದಿಕೆಯಲ್ಲಿ ಆಗಿರುವಂತಹ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಅದರೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆರು ಗಂಟೆಯಿಂದ ಏಳು ಗಂಟೆಯವರೆಗೆ ಸ್ಥಳೀಯ ಪ್ರತಿಭೆಗಳಿಂದ ನೃತ್ಯ ವೈಭವಗಳು ನಡೀಲಿಕ್ಕಿದೆ. ತದನಂತರ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ಆ ದಿವಸ ನಡೀಲಿಕ್ಕಿದೆ. ಜೊತೆ ಜೊತೆಗೇನೆ ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಈಗಿನ ಎಮ್ ಎಲ್ ಸಿ ಆಗಿರುವಂಥ ವಿಧಾನಸಭಾ ಸದಸ್ಯರಾಗಿರುವಂತಹ ಪ್ರತಾಪ್ ಪ್ರತಾಪ್ ಸಿಂಹ ನಾಯಕರು ಮತ್ತು ಈ ಸಭಾ ಸಭಾ ವೇದಿಕೆಯಲ್ಲಿ ಧಾರ್ಮಿಕ ಉಪನ್ಯಾಸವನ್ನು ನಮ್ಮ ಜಾನಪದ ವಿದ್ವಾಂಸರಾಗಿರುವಂತಹ ಶ್ರೀ ಡಾಕ್ಟರ್ ಗಣೇಶ್ ಅಮೀನ್ ಸಂಕಮಾರ್ ಅವರು ಕೂಡ ಈ ಧಾರ್ಮಿಕ ಉಪನ್ಯಾಸ ನಡೆಸಿಕೊಡ್ಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸಂಸದರು ಆಗಿರುವಂಥ ನಳಿನ್ ಕುಮಾರ್ ಕಟೀಲ್ ರವರು, ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಸುನೀಲ್ ಕುಮಾರ್ ರವರು ಮತ್ತು ಉಡುಪಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಒಳನಾಡು ಮತ್ತು ಜಲಸಾರಿಗೆ ಇಲಾಖೆಯ ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆಯ ಸಚಿವರಾಗಿರುವಂಥ ಅಂಗಾರವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ರಾಜಾರಾಮ್ ಭಟ್ರು ಅಂದರೆ ಸಂಚಾಲಕರು ಶಾರದಾ ಗಣಪತಿ ವಿದ್ಯಾಕೇಂದ್ರ ಪುಣ್ಯಕೋಟಿ ನಗರ ಕೈರಂಗಳ ಇದರ ಅಧ್ಯಕ್ಷರಾಗಿರುವಂತಹ ರಾಜಾರಾಮ್ ಭಟ್ರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಸಂತೋಷ್ ಕುಮಾರ್ ರೈ ಅವರು ಭಾಗಿಯಾಗಲಿಕ್ಕಿದ್ದಾರೆ. ಸೋಮೇಶ್ವರ ದೇವಸ್ಥಾನದ ರವೀಂದ್ರನಾಥ್ ರೈ ಅವರು ಭಾಗಿಯಾಗಲಿಕ್ಕಿದ್ದಾರೆ.
ಬಿಲ್ಲವ ವೇದಿಕೆ ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾಗಿರುವಂಥ ಕೆ ಟಿ ಸುವರ್ಣರವರು ಭಾಗಿಯಾಗಲಿಕ್ಕಿದ್ದಾರೆ. ಸೌಂದರ್ಯ ರಮೇಶ್ರವರು, ಉದ್ಯಮಿಗಳು ಮತ್ತು ನಗರಸಭಾ ಉಪಾಧ್ಯಕ್ಷರು ಬೆಂಗಳೂರಿನ ಸೌಂದರ್ಯ ರಮೇಶ್ರವರು ಕೂಡ ಭಾಗಿಯಾಗಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಗಾಳದ ಕೊಂಕಣಿ ಅಭ್ಯುದಯ ಸಂಘದ ನರಸಿಂಹ ನಾಯಕರವರು ಭಾಗಿಯಾಗಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಡಾಕ್ಟರ್ ರೋಹನ್ ಚಂದ್ರ ಗಟ್ಟಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲು ಪಡೆದು ಪಾಲು ಪಾಲು ಪಡೆದುಕೊಳ್ಳಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಚಂದ್ರಹಾಸ್ ಉಲ್ಲಾಲ್ರವರು, ಚಿರುಂಬ ಭಗವತಿ ಕ್ಷೇತ್ರದ ಅಧ್ಯಕ್ಷರು, ಯಶ್ಪಾಲ್ ಸುವರ್ಣರವರು, ದಕ್ಷಿಣ ಕನ್ನಡ ಜಿಲ್ಲಾ ಮೀನು ಮಾರಾಟ ಮಹಾಮಂಡಲದ ಅಧ್ಯಕ್ಷರಾಗಿರುವಂಥ ಯಶ್ಪಾಲ್ ಸುವರ್ಣರವರು, ಹರೀಶ್ ಕುತ್ತಾರ್ ಅವರು, ಅದೇ ರೀತಿಯಲ್ಲಿ ಇರಾ ಯೋಗೀಶಾಚಾರ್ಯರು, ಚೆನ್ನಕೇಶವರು, ಯೋಜನಾಧಿಕಾರಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳು ಗಂಗಾಧರ ಉಲ್ಲಾಲ್ರವರು, ಶಿರುಂಬ ಭಗವತಿ ಕ್ಷೇತ್ರದ ಮೊಕ್ತೇಸರರು ಸದಾಶಿವ ಉಲ್ಲಾಲ್ರವರು, ನಿರ್ದೇಶಕರು ಭಗವತಿ ಕೋಆಪರೇಟ್ನ ಬ್ಯಾಂಕ್ನ ನಿರ್ದೇಶಕರಾಗಿರುವ ಸದಾಶಿವ ಉಲ್ಲಾಲ್ರವರು, ಕೃಷ್ಣಪ್ಪ ಸಾಲ್ಯಾನ್ರು, ಚಂದ್ರಶೇಖರ್ ಗುಂಡ್ಯರವರು ಹಾಗೂ ವಿಜಯಕುಮಾರ್ ಕೊಟ್ಟಾರಿ ಅಡ್ಯಾರ್ ತೋಟದವರು, ಅದರೊಂದಿಗೆ ನಮ್ಮ ಈ ಸಮಿತಿಯ ಅಧ್ಯಕ್ಷರಾದಂಥ ವಿಶ್ವನಾಥ್ ನಾಯಕರು ಮತ್ತು ಗೌರವಾಧ್ಯಕ್ಷರಾದಂಥ ಸಂಜೀವ ಭಂಡಾರಿ ಮತ್ತು ಮಧ್ಯಸ್ಥರಾಗಿರುವಂಥ ದೇವದಾಸ್ ಗಟ್ಟಿ ಗಾಯಂಗಳವರು ಕೂಡ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಹಿರಿಯರು ಮತ್ತು ಮಾರ್ಗದರ್ಶಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕೊರಗಜ್ಜನ ಕೃಪೆಗೆ ಪಾತ್ರರಾಗಲಿಕ್ಕಿದ್ದಾರೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದಾರೆ. ಹೌದು, ಯಾಕಂತ ಕೇಳಿದ್ರೆ ಭಂಡಾರ ಮೊದಲು ಕುತ್ತಾರಿನಿಂದ ಬರುವಾಗ ಇಲ್ಲಿ ವರ್ಷಕ್ಕೆ ಐದು ಅಥವಾ ಆರು ಕೋಲಗಳು ಮಾತ್ರ ನಡೀತಾ ಇತ್ತು. ಆದರೆ ಈಗ ಭಕ್ತರ ಸಂಖ್ಯೆ, ಕೋಲ ಮಾಡಬೇಕನ್ನುವಂಥ ಭಕ್ತರ ಸ ಬೇಡಿಕೆ ತುಂಬ ಇದೆ. ಹಾಗಾಗಿ ಇಲ್ಲಿ ಪರಿಕರಗಳ ತೊಂದರೆ ಆಗ್ತಾ ಇದೆ. ಮತ್ತು ಆದಿ ಸ್ಥಳವಾಗಿರೋದ್ರಿಂದ ಮೊನ್ನೆ ಭಂಡಾರದ ಆ ಪ್ರಶ್ನೆ ಇಟ್ಟ ಸಂದರ್ಭದಲ್ಲೂ ಕೂಡ ಇಲ್ಲಿ ಭಂಡಾರ ಆಗಬೇಕನ್ನುವಂಥ ದೈವದ ಇಚ್ಛೆ ಇದೆ. ಅದು ಇದಕ್ಕಿಂತ ಮೊದಲೇ ಆಗಬೇಕು ಆಗಿರುವಂಥದ್ದು ಕೂಡ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಮತ್ತು ಭಕ್ತರಿಗೂ ಕೂಡ ಬಹಳ ಅನುಕೂಲ ಆಗ್ತಾ ಇದೆ. ಅದಕ್ಕೋಸ್ಕರವಾಗಿ ಭಂಡಾರವನ್ನು ಇಲ್ಲೇ ನಿರ್ಮಿಸಲಾಗಿದೆ. ಎಲ್ಲ ಹಿರಿಯರ ಮತ್ತು ಮಾರ್ಗದರ್ಶನ ತೆಗೆದುಕೊಂಡು ಮಾಡಲಾಗಿದೆ.
ಮುಟ್ಟಾಳೆ ನಿರ್ಮಾಣ ವೆಚ್ಚ
ಮುಟ್ಟಾಲೆ ಮತ್ತು ಒಟ್ಟು ನಮ್ಮದೊಂದು ನಲವತ್ತೈದು ನಲವತ್ತೈದು ಲಕ್ಷದ ವೆಚ್ಚ. ಅಂದರೆ ಮುಟ್ಟಾಲೆ ಮಾತ್ರ ಅಲ್ಲ, ಅದಕ್ಕೆ ಬೇಕಾಗಿರುವಂಥ ಬಾಕಿ ದಂಟೆಗಳು ಮತ್ತು ಕೊರಗಜ್ಜನ ಮಾಲೆ, ಕಿವಿಯೋಲೆ ಎಲ್ಲ ಸೇರಿಕೊಂಡು ಮತ್ತು ಅದರೊಂದಿಗೆ ಸಣ್ಣ ಪುಟ್ಟ ದ್ವಾರ ಮತ್ತು ನೆಲ ಹಾಸು ಇಂಥದ್ದೆಲ್ಲ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಒಟ್ಟು ಸೇರಿ ನಲವತ್ತರಿಂದ ನಲವತ್ತೈದು ಲಕ್ಷದ ಅಂದಾಜು ಹಾಕಿದ್ದೇವೆ. ಅದು ಸಮೀಪಿಸ್ತಾ ಸ್ವಲ್ಪ ದಾಟಿದೆ ಅನ್ನುವಂಥದ್ದು ನಮ್ಮ ಎಲ್ಲರ ಅನಿಸಿಕೆ.
ಗೋಳಿ ಕಲ್ಲಾಪು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮದ ಪೂರ್ಣ ವಿವರವನ್ನು ನೀಡಿದಂತಹ ನಮ್ಮ ಭಂಡಾರ ವ್ಯವಸ್ಥಾಪನಾ ಸಮಿತ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಚಂದ್ರಹಾಸ್ ಪಂಡಿತ್ ಹೌಸ್ ಇವರಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ಸಮಿತಿಯ ಅಧ್ಯಕ್ಷರು ಶ್ರೀಯುತ ವಿಶ್ವನಾಥ್ ನಾಯ್ಕ್ ಇವರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಸಾನ್ನಿಧ್ಯದ ಪ್ರಧಾನ ಮಧ್ಯಸ್ಥರಾದಂತಹ ದೇವದಾಸ್ ಕಟ್ಟಿ ಕಾಯಂಗಳ ಇವರೇ ಕೂಡ ಈ ಪತ್ರಿಕಾಗೋಷ್ಠಿಯ ಪರವಾಗಿ, ಸಮಿತಿಯ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಭಂಡಾರ ವ್ಯವಸ್ಥಾಪನಾ ಸಮಿತಿಯಲ್ಲಿ ಶೋಭಾಯಾತ್ರೆಯ ಸಂಚಾಲಕರಾಗಿ ಇಲ್ಲಿ ಉಪಸ್ಥಿತರುವಂತಹ ರವಿಶಂಕರ್, ಅದೇ ರೀತಿ ಜೀವಂತ ಕೊಟ್ಟು ಇವರಿಗೆ ಕೂಡ ಧನ್ಯವಾದವನ್ನು.